ಎಲ್ಲ ಕೂಡ ಒಗ್ಗಟ್ಟಿನಿಂದ ಬಲಗೈ ಸಮುದಾಯದ ಸಂಪೂರ್ಣ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ವಾಗ್ದಾನದ ಮುಖಾಂತರ ಎಲ್ಲ ಮುಖಂಡರು ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ
8 ವಿಧಾನಸಭಾ ಕ್ಷೇತ್ರಗಳ ಬಲಗೈ ಸಮುದಾಯದ ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಂಘ ಸಂಸ್ಥೆಗಳ ಮುಖಂಡರು, ಮುಂಚೂಣಿಗಳ ಅಧ್ಯಕ್ಷರುಗಳು, ಸಮಾಜದ ಎಲ್ಲ ಮುಖಂಡರ ಸಭೆಯನ್ನು ಬಂಗಾರಪೇಟೆ SNSR ಕರೆದಿದ್ವಿ. ಸುಮಾರು 2000ಕ್ಕೂ ಮೇಲ್ಪಟ್ಟು ಎಲ್ಲ ಮುಖಂಡರು ಭಾಗವಹಿಸಿದರು. ಎಲ್ಲ ಮುಖಂಡರು ಭಾಗವಹಿಸಿ ಅವರ ಭಾಷಣದಲ್ಲಿ 8 ಕಾನ್ಸ್ಟಿಟ್ಯೂನ್ಸಿಗಳ ಅಭಿಪ್ರಾಯವನ್ನು ತಿಳಿಸಿ, ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ನಮ್ಮ ಪರವಾಗಿದೆ, ನಮ್ಮ ಜನರಿಗೆ ಸಹಾಯ ಮಾಡಿದೆ. ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ಹಾದಿಯಾಗಿ, ಮನಮೋಹನ್ ಸಿಂಗ್ ಕಾಲದಿಂದ ಹಾದಿಯಾಗಿ, ಹಿಂದಿನ ಮುಖ್ಯಮಂತ್ರಿ SM Krishna ಆಗ್ಬೋದು, ಸಿದ್ದರಾಮಣ್ಣ ಆಗ್ಬೋದು, ಎಲ್ಲರ ಕಾಲದಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ವಿಶೇಷವಾದ ಕೊಡುಗೆಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಹಾಗಾಗಿ ನಾವೆಲ್ಲ ಕೂಡ ಒಗ್ಗಟ್ಟಿನಿಂದ ಬಲಗೈ ಸಮುದಾಯದ ಸಂಪೂರ್ಣ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ವಾಗ್ದಾನದ ಮುಖಾಂತರ ಎಲ್ಲ ಮುಖಂಡರು ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
NDA ಅಭ್ಯರ್ಥಿ ಕೂಡ ದಲಿತ ಸಮುದಾಯದವರಿಗೆ ಸೇರಿದ್ರು, ಏನು ಅವ್ರಿಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀರ?
NDA ಅಭ್ಯರ್ಥಿ ದಲಿತ ಸಮುದಾಯ ಸರ್ಟಿಫಿಕೇಟಿಗೆ ಮಾತ್ರ, ಆದರೆ ನಮ್ಮಲ್ಲಿ ಅಸ್ಪೃಶ್ಯರು, ಟಚಬಲ್ ಆ್ಯಂಡ್ ಅನ್ಟಚಬಲ್. ಅನ್ಟಚಬಲಲ್ಲಿ ನಾವು ಬಲಗೈ ಮತ್ತು ಎಡಗೈ ಸಮುದಾಯ ಬರ್ತೇವೆ. ಅಸ್ಪೃಶ್ಯರು ಮತ್ತು ಸುವರ್ಣ ಲೆಕ್ಕಕ್ಕೆ ಅವ್ರು ಸೇರ್ತಾರೆ. ಯಾಕೆಂದರೆ ಅವರ ಸರ್ಟಿಫಿಕೇಟ್ ಬಳಸ್ಕೊಳ್ಳೋಕೆ ಮಾತ್ರ SC. ಅವರ ಅಂಬೇಡ್ಕರ್ ಯಾವುದೇ ಸಿದ್ಧಾಂತಗಳನ್ನು ಪಾಲನೆ ಮಾಡೋದಿಲ್ಲ. ಯಾವುದೇ ರಾಜ್ಯದ ಯಾವುದೇ ಬೋವಿ ಕಾಲೋನಿಗೆ ಹೋದಾಗ ಎಲ್ಲೂ ನೀವು ಅಂಬೇಡ್ಕರ್ ಫೋಟೋ ನೋಡೋಕ್ಕೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಬೋವಿ ಸಮಾಜದ ಮನೆಗಳಲ್ಲಿ ಯಾವುದೇ ಅಂಬೇಡ್ಕರ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರ ಅಂಬೇಡ್ಕರ್ ಸಿದ್ಧಾಂತಗಳನ್ನು ಎಲ್ಲೂ ಅಳವಡಿಸ್ಕೊಂಡಿಲ್ಲ. ಕರ್ನಾಟಕ ಹೊರತುಪಡಿಸಿದರೆ ಬೇರೆ ರಾಜ್ಯಗಳಲ್ಲಿ ಅವರು BCMA ಸಮುದಾಯಕ್ಕೆ ಸೇರ್ತಾರೆ. ಬೋವಿ ಸಮುದಾಯ ಪಕ್ಕದ ಆಂಧ್ರ, ತಮಿಳುನಾಡಿನಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರೋದಿಲ್ಲ, ಅವರು ಹಿಂದುಳಿದವರು ಸೇರ್ತಾರೆ. ಕರ್ನಾಟಕದಲ್ಲಿ ಮಾತ್ರ ಅವರು ನಮ್ಮ ಬಲಗೈ ಇದು SC certificate ತಗೊಂಡು ಇವತ್ತು ಅಧಿಕಾರಕ್ಕೆ ಮಾತ್ರ SC. ಆದರೆ ಅವರು ನಮ್ಮಲ್ಲಿ ಯಾವುದೇ ಕೂಡ ಅನ್ಟಚಬಲ್ಸ್ ಅಲ್ಲ, ಅವರ ಟಚಬಲ್ಸ್. ಅಂಬೇಡ್ಕರ್ ವಾದ ಟಚಬಲ್ಸ್ ಪರವಾಗಿತ್ತು.
ಅಸ್ಪೃಶ್ಯರ ಪರವಾಗಿತ್ತು. ಅಸ್ಪೃಶ್ಯರ ಸಿದ್ಧಾಂತವನ್ನು ಯಾವತ್ತೂ ಅವ್ರು ಅಳಿಸ್ಕೊಂಡಿಲ್ಲ. ಹಾಗಾಗಿ ನಮ್ಮ ಸಹೋದರನೇ ಆಗಿರ್ತಕ್ಕಂಥ ಅಸ್ಪೃಶ್ಯರೇ ಆಗಿರ್ತಕ್ಕಂಥ ಎಡಗೈ ಸಮುದಾಯದ ಬಿ ಗೌತಮ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ಅಲ್ಲ ಸರ್, ಈಗ ನೀವು ಹೇಳ್ಕೊಂಡು ಬರ್ತಾ ಇದ್ದೀರಿ 1952 ಇಂದ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿಲ್ಲ ಮತ್ತು ಆ ಸಮುದಾಯನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ ಜನ. ಸೊ ಅಂಥದ್ರಲ್ಲಿ ಇವತ್ತು ಅನ್ಯಾಯ ಆಗಿದೆ ಅಲ್ಲ ಸರ್, ಬಲಗೈ ಸಮುದಾಯಕ್ಕೆ ಅನ್ಯಾಯ ಆಗಿದೆ.
ನೋಡಿ, ಎಲ್ಲ ಪಕ್ಷಗಳಿಂದ ಅನ್ಯಾಯ ಆಗಿದೆ. JDS ಅವತಾರ ಕೊಟ್ಟಿದ್ರಾ? JDS ಅವತಾರ ಕೊಟ್ಟಿಲ್ವಲ್ಲ. ನಾವಾದರೂ ಕೂಡ ಇದು ಒಂದು ಸ್ಥಾನ ಹೊರತುಪಡಿಸಿ ಅನೇಕ ರಂಗಗಳಲ್ಲಿ ಬಲಗೈ ಸಮುದಾಯಕ್ಕೆ ಕಾಂಗ್ರೆಸ್ನ ಸಹಾಯಗಳಾಗಿದೆ. ಇಲ್ಲಿ MP constituency ಒಂದು ಹೊರತುಪಡಿಸಿದರೆ ರಾಜ್ಯದಲ್ಲಿ ಇವತ್ತು ನಮಗೆ 2 ಕೊಡ್ತಾಯಿದ್ರು, ಈ ಬಾರಿ 3 ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ ಸ್ವಲ್ಪ ತಡ ಆದ್ದರಿಂದ ಈ ಒಂದು ಬಾರಿ ಮಿಸ್ ಆಗಿದೆ. ನಮಗೆ ವಿಶ್ವಾಸ ಇದೆ, ಮುಂದಿನ ದಿನಮಾನಗಳಲ್ಲಿ ಬಲಗೈ ಸಮುದಾಯಕ್ಕೆ ಕೊಡ್ತಾರೆ ಅಂತೇಳಿ ಮುಖಂಡರು ವಾಗ್ದಾನ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಬಲಗೈ ಸಮುದಾಯಕ್ಕೆ ಅವಕಾಶ ತಗೊಳ್ತೀವಿ. ಇದರ ಬದಲಾಗಿ ಇವತ್ತು ನಮಗೆ ಅವಕಾಶ ಕೈ ತಪ್ಪಿದೆ, ಅದರ ಬದಲಾಗಿ ಸರ್ಕಾರದಲ್ಲಿ ನಾವು ಹೋರಾಟವನ್ನು ಮಾಡಿ ಆ ಲೋಕಸಭಾ ಸದಸ್ಯರ ಸ್ಥಾನಮಾನಕ್ಕೆ ಸರಿಸಮಾನ ಸ್ಥಾನವನ್ನು ಪಡೆಯಲಿಕ್ಕೆ ಪ್ರಾಮಾಣಿಕವಾಗಿ ಪಡೆದು ಬಲಗೈ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡಲು ಪ್ರಯತ್ನ ಮಾಡ್ತೇವೆ.
ಸರ್, ನಿನ್ನೆ ಬೈರತಿ ಸುರೇಶ್
ಸರ್, ಕಳೆದ ಬಾರಿ ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ರಲ್ಲ ಸರ್ ಬಿಜೆಪಿ.
ನೋಡಿ, ಅವರು BJP ಈ ಬಾರಿ ಯಾಕೆ ಕೊಡಲಿಲ್ಲ? ಸಿಟ್ಟಿಂಗ್ MP ಅಲ್ವಾ ಅವರು? BJP ಯಾಕೆ ಕೊಡಲಿಲ್ಲ ಅವ್ರಿಗೆ ಈ ಬಾರಿ? ಕಳೆದ ಬಾರಿ ಕೊಟ್ಟಿದ್ದರು, ಬಲಗೈ ಸಮುದಾಯ ಎಲ್ಲ ಅವರು ಸಪೋರ್ಟ್ ಮಾಡಿ ಗೆಲ್ಲಿಸ್ತಲ್ಲ, ಈ ಬಾರಿ ಯಾಕೆ ಕೊಡಲಿಲ್ಲ? ನಾನು ಬೇಡ ಅಂದ್ವಾ? ಅಡ್ಡ ಬಂದಿದ್ವಾ? ಸಿಟ್ಟಿಂಗ್ ಒಬ್ಬ ಸಂಸದರಿಗೆ ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ ಲೋಕಸಭಾ ತಪ್ಪಿಸಿ ಅವರು ಇವತ್ತು JDS ಅವರಿಗೆ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಟಚಬಲ್ಸ್ ಅಭ್ಯರ್ಥಿ ಕೊಟ್ಟಿದ್ದಾರೆ.
ಸರ್, ನಿನ್ನೆ ಸಮೃದ್ಧಿ ಮಂಜು ಅವರು ಕಾಂಗ್ರೆಸ್.